ನಕಲಿ ರಾಯಭಾರ ಕಚೇರಿ, ನೂರ ಅರವತ್ತೆರಡು ಬಾರಿ ಫಾರಿನ್ ಟ್ರಿಪ್, ಮುನ್ನೂರು ಕೋಟಿ ಹಗರಣ ಪತ್ತೆ, ರೂವಾರಿ ಹರ್ಷವರ್ಧನ್ ಜೈಲ್ ಲಾಕ್, ತನಿಖೆ ತೀವ್ರಗೊಳಿಸಿದ ಎಸ್ಟಿಎಫ್. ಎಸ್ ಜಗತ್ತಿನ ನಕ್ಷೆಯಲ್ಲಿ ಇಲ್ಲದ ರಾಷ್ಟ್ರಗಳ ರಾಯಭಾರಿ ಕಚೇರಿಗಳನ್ನ ನಿರ್ಮಿಸಿ ರಾಜತಾಂತ್ರಿಕ ವೇಷಧಾರಿಯಲ್ಲಿದ್ದು ಭಾರತೀಯರಿಗೆ ವಿದೇಶ ಸಂಪರ್ಕದ ಆಸೆ ತೋರಿಸಿ ದಶಕದ ಕಾಲದಿಂದ ಮುನ್ನೂರು ಕೋಟಿ ರೂಪಾಯಿ ವಂಚಿಸಿ ನೂರ ಅರವತ್ತೆರಡು ಬಾರಿ ಫಾರಿನ್ ಟ್ರಿಪ್ ಮಾಡಿರುವ ನಕಲಿ ರಾಯಭಾರ ಕಚೇರಿ ರಹಸ್ಯ ಕಂಡು ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಇದೆಲ್ಲದಕ್ಕೂ ರೂವಾರಿ ಹರ್ಷವರ್ಧನ್ ಜೈನ್ ಒಂದು ಕಾಲದಲ್ಲಿ ಹೈ ಪ್ರೊಫೈಲ್ ವ್ಯಕ್ತಿಗಳ ಜೊತೆಗೆ ಕಾಣಿಸಿಕೊಂಡಿದ್ದ, ರಾಜತಾಂತ್ರಿಕ ಕಾರ್ಗಳ ಮೇಲೆ ಧ್ವಜಗಳೊಂದಿಗೆ ಓಡಾಡ್ತಾ ಇದ್ದ. ಹೀಗೊಂದು ಜಾಲ ಹೆಣೆದಿದ್ದಾನೆ ಅಂತ ಯಾರು ಊಹಿಸಿರಲಿಲ್ಲ. ಉತ್ತರ ಪ್ರದೇಶದ ಎಸ್ಟಿಎಫ್ಗೆ ಕೆಲ ಶಂಕಾಸ್ಪದ ದಾಖಲೆಗಳು ಸಿಕ್ಕಿದ ನಂತರ ಈತನ ಬಗ್ಗೆ ತನಿಖೆ ಆರಂಭವಾಗಿದೆ. ಗಾಜಿಯಾಬಾದ್ನಲ್ಲಿ ವಿದೇಶಿ ರಾಷ್ಟ್ರಗಳ ರಾಯಭಾರಿ ಕಚೇರಿಗಳಂತೆ ರೂಪಿಸಿರುವಂತಹ ಕಚೇರಿ, ನಕಲಿ ಪಾಸ್ಪೋರ್ಟ್, ವೀಸಾ ಸ್ಟ್ಯಾಂಪ್ಗಳು, ರಾಜತಾಂತ್ರಿಕ ನಂಬರ್ ಪ್ಲೇಟ್ಗಳ ಕಾರ್ಗಳು, ನಕಲಿ ಅಂದ್ರೆ ಎರಡು ನಕಲಿ ಪ್ರೆಸ್ ಕಾರ್ಡ್ಗಳು, ನಲವತ್ನಾಲ್ಕು ಪಾಯಿಂಟ್ ಏಳು ಲಕ್ಷ ರೂಪಾಯಿ ನಗದು ಎಲ್ಲವನ್ನ ನೋಡಿ ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಹರ್ಷವರ್ಧನ್ ತನ್ನ ಜಾಲವನ್ನ ಹೆಣೆಯೋಕೆ ಕಲ್ಪನೆಗೂ ಮೀರಿದ ದೇಶಗಳನ್ನ ಸೃಷ್ಟಿಸಿದ್ದ. ಸಬ್ರೋಗ, ಪೌಲ್ವಿಯಾ ಮತ್ತು ಲೋಡೋನಿಯಾ ಈ ದೇಶಗಳು ನಿಜಕ್ಕೂ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಆದ್ರೆ ಇವನ್ನೆಲ್ಲವನ್ನ ನಂಬುವಂತೆ ಮಾಡಿದ ಹರ್ಷವರ್ಧನ್ ಜನರಿಂದ ಹಣ ಸಂಗ್ರಹಿಸಿ ಅನ್ಯ ಸಂಸ್ಥೆಗಳಿಗೆ ರಾಜತಾಂತ್ರಿಕ ಸಂಪರ್ಕ ಇದೆ ಅಂತ ತಪ್ಪು ಪ್ರಚಾರ ಮಾಡಿ ಭರ್ಜರಿ ಹಣ ಕಲೆ ಹಾಕಿದ್ದ. ಆತ ಇಪ್ಪತ್ತೈದು ನಕಲಿ ಕಂಪನಿಗಳನ್ನ ಸಯೀದ್ ಜೈನ್ ಎಂಬ ವ್ಯಕ್ತಿಯೊಂದಿಗೆ ತೆರೆದಿದ್ದ. ಈ ಸಯೀದ್ ಹೈದರಾಬಾದ್ನವನು, ಈಗ ಟರ್ಕಿಯ ಪ್ರಜೆ. ಆತ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ವೆಸ್ಟರ್ನ್ ಅಡ್ವೈಸರಿ ಗ್ರೂಪ್ ಎಂಬ ನಕಲಿ ಕಂಪನಿಯ ಮೂಲಕ ಹಣಕಾಸು ಸಲಹೆ ನೀಡಿ ಸುಮಾರು ಮುನ್ನೂರು ಕೋಟಿ ರೂಪಾಯಿಯನ್ನ ವಂಚಿಸಿದ್ದ. ಅಂತಾರಾಷ್ಟ್ರೀಯ ಶಸ್ತ್ರಾಸ್ತ್ರ ದಂಗೆಗಾರ ಅದ್ನಾನ್ ಖಶೋಗ್ಗಿ ಮತ್ತು ಪ್ರಸಿದ್ಧ ತಾಂತ್ರಿಕ ಚಂದ್ರಸ್ವಾಮಿ ಅವರ ಸಂಪರ್ಕದಲ್ಲಿದ್ದ. ಯುಪಿ ಎಸ್ಟಿಎಫ್ ತನಿಖೆಯಲ್ಲಿ ಈತ ವಿದೇಶಿ ಬ್ಯಾಂಕ್ಗಳ ಖಾತೆಗಳ ಮೂಲಕ ಹಣ ವರ್ಗಾವಣೆ ಮಾಡ್ತಾ ಇದ್ದ ಅನ್ನೋದು ಶೇಲ್ ಕಂಪನಿಗಳ ಮೂಲಕ ಹವಾಲಾ ಹಣದ ವ್ಯವಹಾರದಲ್ಲಿ ತೊಡಗಿದ್ದ ಅನ್ನೋದು ಬಹಿರಂಗವಾಗಿದೆ. ಜೊತೆಗೆ ಹರ್ಷವರ್ಧನ್ ಮೋದಿ, ಪ್ರಣಬ್ ಮುಖರ್ಜಿ ಸೇರಿದಂತೆ ಇತರ ಗಣ್ಯರ ಫೋಟೋಗಳನ್ನ ಮಾಫ್ ಮಾಡಿ ಬಳಕೆ ಮಾಡಿಕೊಂಡು ಜನರಲ್ಲಿ ನಂಬಿಕೆಯನ್ನ ಮೂಡಿಸ್ತಾ ಇದ್ದ. ಎರಡ್ ಸಾವಿರದ ಹನ್ನೊಂದರಲ್ಲಿ ಹರ್ಷವರ್ಧನ್ ಬಳಿ ಅಕ್ರಮ ಸ್ಯಾಟಲೈಟ್ ಫೋನ್ ಕೂಡ ಪತ್ತೆಯಾಗಿತ್ತು. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುಪಿ ಎಸ್ಟಿಎಫ್ ಆತನನ್ನ ಬಂಧಿಸಿತ್ತು. ಮತ್ತೆ ತನಿಖೆ ಮುಂದುವರೆದಿದ್ದು, ಇದರ ಹಿಂದೆ ಇನ್ನು ದೊಡ್ಡ ಮಾಫಿಯಾ ಇದೆಯಾ ಎಂಬ ಅನುಮಾನ ಈಗ ವ್ಯಕ್ತವಾಗಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.